ನಾನು ಮೋಹನ್ ಅಣ್ಣಿಗೇರಿ ಅಂತೇಳಿ ಹುಬ್ಳಿಯಿಂದ. ನಾವು ಮಹಾನಗರ ಪಾಲಿಕೆಯ ನೌಕರಸ್ಥರು. ಈಗ ನಾವು ಸುಮಾರು ನಮ್ಗೆ ನಮ್ಮ ತಿಳಿದ ಮಟ್ಟಿನಾಗಿಂದನೂ ನಾವು ಕಟ್ಟ ನಮ್ಮ ರೆಬಲ್ ಸ್ಟಾರ್ ಕಲಿಯುಗದ ಕರ್ಣ, ದಾನಶೂರ ಕರ್ಣ ಅವರ ಕಟ್ಟ ಅಭಿಮಾನಿ ಆಗಿ, ಇವಾಗ ನಮ್ಮ ಒಬ್ಬಳ ಮಗಳ ವರ್ಷ ಅಂತೇಳಿ ಅವಳ ಮದುವೆ ಸಮಾರಂಭವನ್ನು ಸುಮಾರು ಒಂದು ತಿಂಗಳಿಂದ ನಾವು ಹಮ್ಮಿಕೊಂಡು, ಆಮೇಲೆ ಈ ಅವರು ಮನೆಗೆ, ಅಂಬರೀಷ್ ಅಣ್ಣವ್ರ ಮನೆಗೆ ಹೋಗಿ ಸುಮಕ್ಕರ ಕೈಯಾಗ ಆಹ್ವಾನ ಪತ್ರಿಕೆ ಕೊಟ್ಟು ನಾವು ಹೇಳಿ ಬಂದಿದ್ವಿ. ಅವರು ಆಯಿತು ಮಾಡಿ ಚೆನ್ನಾಗಿದೆ ಅಂತಂದು ಹೇಳಿದರು. ಆಮೇಲೆ ಈಗೆಲ್ಲ ನಾವು ಜನರಿಗೆ ನಮಗೊಂದು ಸಂದೇಶ ಕೊಡಬೇಕನ್ನೋ ಉದ್ದೇಶಕ್ಕೆ ನಮ್ಮ ಕಲಿಯುಗ ಕರ್ಣವರ ಆಶೀರ್ವಾದದಿಂದ ನಾವು ಮದುವೆ ಹಮ್ಮಿಕೊಂಡು ಈ ಪರಿಸರ ಒಂದು ಜನಕ್ಕೆ ತಲುಪಲಿ ಅನ್ನೋ ಕಾರ್ಯಕ್ರಮನ ನಾವು ಒಂದು ನಮ್ಮ ಮಗಳ ಮದುವೆಯೊಳಗೆ ಒಂದು ನಾಲ್ಕು ಜನ ಅಥವಾ ಒಂದು 500 ಸಸಿಯನ್ನು ಹಂಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಇದು ಪರಿಸರನ ಉಳಿಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ನಮ್ಮ ಅಥವಾ ನಮ್ಮ ಮಗಳ ಪರವಾಗಿ ಮತ್ತು ನಮ್ಮ ಕಲಿಯುಗ ಕರ್ಣ ಅಂಬರೀಷ್ ಅವರ ಪರವಾಗಿ ನಾನು ಎಲ್ಲ ನಮ್ಮ ಜನಗಳಿಗೆ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.